ಅಮ್ಮಗೆ ಇಲ್ಲಿವರೆಗೂ ನಾನು ಒಂದು ಗೋಲ್ಡ್ ಇಸ್ಕೊಟ್ಟಿಲ್ಲ, ಇವತ್ತು ಇಸ್ಕೊಳ್ಳೋಣ ಅನ್ಕೊಂಡು.
ನಿಮ್ಮ ವಿಡಿಯೋಸ್ ನಾನು ನೋಡ್ತಾ ಇರ್ತೀನಿ.
ಏನೋ ಹುಡುಗಿರ್ ಅಂದ್ಬಿಟ್ಟು ಹುಡುಗರ ಜೊತೆ ಬಂದ ಬರ್ಡೇ ಪಾರ್ಟಿ ಮಾಡಕ್ಕೆ. ಯಾಕೆ ಹುಡುಗಿರ್ಲೇನಾ?
ಬೇರೆ ಅಲ್ಲ ಬೇರೆ ಅರವತ್ತು ರೂಪಾಯಿ ಬರೀ ಡಿಸ್ಕೌಂಟ್, ಅಂಬತ್ತು ರೂಪಾಯಿ ಕೊಡು ಆಂಟಿ.
ತರಷ್ಟೇ ತರಷ್ಟೇ ಮದುವೆ ಮಾಡ್ಕೊಂಡು ಆಂಟಿ ಇವರೆಲ್ಲ ಪ್ಲಾನ್ ಹೊಟ್ಟೆ ಮದುವೆ ಮಾಡ್ತಾರೆ ಆಂಟಿ. ಗೈಸ್, ಇವತ್ತು ಸ್ಯಾಮ್ಸಂಗ್ ಕಂಪ್ನಿಯವರು ನಮ್ಮನೆ ಚೆಕ್ ಮಾಡಕ್ ಬರ್ತಾರಂತೆ. ಕಿರಣ್, ನಿನ್ ಲೈಫಲ್ಲಿ ಮೂಮೆಂಟ್ ತುಂಬಾ ಹ್ಯಾಪಿ ಆಗಿರ್ಬೇಕು ಅಲ್ಲ?
ಲೋ, ನನಗೆ ಫೇಕ್ ಬರ್ತಡೇ ಮಾಡ್ತಿದ್ದೀರೋ ಕಂಟೆಂಟ್ಗೆ.
ಹಾ, ಸಾಕು ಸಾಕು.
ನನ್ನ ಬರ್ತಡೇ ಅಲ್ಲ ಕಣ್ರೋ, ಯಾಕ್ರೋ ಇದು?
ಯಾರ ಹೇಳಿದ್ದು? ಯಾರ ಹೇಳಿದ್ ನಿನ್ ಬರ್ಡೇ ಇಲ್ಲ ಅಂತ? ಕಡೆ ನಿನ್ ಡವ್ ಹತ್ರ, ಸಾರಿ ಸಾರಿ, ನಿಮ್ಮ ಗರ್ಲ್ ಫ್ರೆಂಡ್ ಅವ್ರ ಹತ್ರ, ನಿಮ್ಮವ್ರ ಹತ್ರ. ನಾನು ಮಾರ್ಕೆಟಲ್ಲಿ ನಮ್ಮ ಆಂಟಿ ಎಲ್ಲಿರ್ತದ ಎಲ್ಲಿರ್ತದ ಏನ್ ಹೆವಿ ಕೆಲಸ ಮಾಡ್ತದ ಅನ್ಕೊಂಡ್ ಬಂದೆ. ಆಂಟಿ ನೋಡಿದ್ರೆ ಈ ಕಡೆ ಎಲ್ಲ ಕೂತದೆ, ಫುಲ್ ಡಿಸ್ಕಷನ್. ಏನ್ ಆಂಟಿ ಲೆಕ್ಕಾಚಾರನಾ?
ಹೂನಪ್ಪ.
ನಾ ಯಾವ್ದ್ರ ಮೇಲೆ ಕೂತಿದ್ದೀನಿ? ಬೆಂಡೆಕಾಯಿ. ಓಕೆ ಹೇಳಮ್ಮ.
ಏ ಬರಲ್ಲ.
ಮದರ್ ಗೈಸ್, ಮದರ್ ಆಗಿ ಈ ತರ ಪಾಯಿಂಟ್ಗಳು ಹೇಳೋದು ತುಂಬಾ ರೇರು. ಹೇಳಮ್ಮ ಹೇಳಮ್ಮ ಹೇಳಮ್ಮ, ಏ ಹೇಳಮ್ಮ, ಪರವಾಗಿಲ್ಲ.
ಏ ಈ ಎದ್ರ ಅದ್ ಬರ್ತಾ ಇಲ್ಲ ಅಲ್ಲಿ. ಏನಂತ
ಗೈಸ್, ಮಕ್ಳು ಅದೇ ಮಕ್ಳು ಇಂಗ್ಲಿಷ್ ಮಾತಾಡೋದ್ರಲ್ಲಿ ಕಷ್ಟ ಆಯ್ತದಲ್ಲ, ಯಾಕೆ ಅಂತ ಅಮ್ಮ ಹೇಳ್ತಾ ಇದ್ರು. ಜಸ್ಟ್ ಮಿಸ್ಸು ವಿಡಿಯೋ ಮಾಡಿರ್ಲಿಲ್ಲ. ಇವಾಗ ಹೇಳಮ್ಮ ಹೋಗ್ಲಿ.
ಏನಂತ ಹೇಳಪ್ಪ?
ಮಕ್ಳು ಚಿಕ್ಕ ವಯಸ್ಸಿಂದ ಇಂಗ್ಲಿಷ್ ಮೀಡಿಯಂ ಅಲ್ಲೇ ಹೋದ್ರು ಕೂಡ ಇಂಗ್ಲಿಷ್ ಯಾಕೆ ಹೇಳಕ್ ಬರಲ್ಲ, ಮಾತಾಡಕ್ ಬರಲ್ಲ?
ಮನೇಲಿ ಎಲ್ಲಾರು ಕನ್ನಡ ಮಾತಾಡಿದ್ರೆ ಮಕ್ಳು ಇಂಗ್ಲಿಷ್ ಕಲಿಯಲ್ಲ.
ಹಾ
ಇಂಗ್ಲಿಷ್ ಮೀಡಿಯಂ ಅಲ್ಲಿ ಎಸ್ ಎಲ್ ಸಿ ವರ್ಗು ಓದಿಸಿ ಆಮೇಲೆ ಕನ್ನಡ ಮೀಡಿಯಂಗೆ ಹಾಕ್ರಿ. ಅವಾಗ ಇಂಗ್ಲಿಷ್ ಸ್ವಲ್ಪ ಅಟ್ಲೀಸ್ಟ್ ಅರ್ಥ ಮಾಡ್ಕೊಂತಾರೆ.
ಹಾ ಹಾ ಅಮ್ಮ ಹೇಳಿದ ಉದ್ದೇಶ ಏನು ಅಂದ್ರೆ, ನಾವು ಯಾವ ಭಾಷೆ ಮಾತಾಡ್ಬೇಕು ಅನ್ಕೊಂಡಿರ್ತೀವೋ ಆ ಭಾಷೆ ನಾವು ವಾತಾವರಣದಲ್ಲೇ ಇದ್ರೆ ಸ್ವಲ್ಪ ಬೇಗ ಕಲಿತೀವಿ ಅಂತ. ಈ ಮಾತು ಸ್ವಲ್ಪ ಹರ್ಟ್ ಆಗೋದ್ರ ಕೇಳಿಸ್ತಿರ್ಬೋದು, ಬಟ್ ರಿಯಾಲಿಟಿ ಅದು. ನನಗೂ ನನ್ನ ತಮ್ಮಂಗೂ ಇಂಗ್ಲೀಷ್ ಮೀಡಿಯಮಲ್ಲೇ ಹೋದ್ರು ಕೂಡ ಇಂಗ್ಲೀಷ್ ಮಾತಾಡಕ್ ಬರ್ತಾ ಇರ್ಲಿಲ್ಲ. ಅಕ್ಕಪಕ್ಕ ಇರೋ ನೇಬರ್ಸ್ಗಳೆಲ್ಲ ಕೇಳಿದಾಗ ಯಾಕೆ ಅಂತ ನಮಗೆ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಆ ಯೋಚನೆ ಹೇಳ್ದಂಗೆ ಐತೆ. ದಯವಿಟ್ಟು ಯಾರು ಮನ್ಸಿಗೆ ಹಾಕೊಂಡ್ಕೊಬಿಡು.
ಅಣ್ಣ, ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ ಅಷ್ಟೇ ಅಷ್ಟೇ.
ಯಾವಾಗ ಆಂಟಿ ಮದ್ವೆ? ಕೊಡಿ ನೋಡ್ತೀನಿ. ಇನ್ನೂ ಟೈಮ್ ಇದೆಯಾ? ಯಾರ್ದ? ವಾ ವಾ ಆಂಟಿ, ನಾನ್ ವೆಜ್ ಊಟ ದಿನ ದಿನ ಯಾವ್ದು ಆಂಟಿ ಅವತ್ತು? ಗೈಸ್, ತರಷ್ಟೇ ತರಷ್ಟೇ ಮದ್ವೆ ಮಾಡ್ಕೊಂಡು ಆಂಟಿ ಇವರೆಲ್ಲ ಪ್ಲಾನ್ ಹೊಟ್ಟೆ ಮದ್ವೆ ಮಾಡ್ತಾರೆ ಆಂಟಿ. ಗುರುವಾರ ತಿನ್ನಲ್ಲ ಅನ್ಬಿಟ್ಟು ಅವತ್ತೇ ಮದ್ವೆ ಮಾಡ್ಕೋತಾರೆ. ಗೈಸ್, ನಾನು ಅಮ್ಮ ಜೊತೆ ಯಾವ ಥರ ರೀಲ್ಸ್ ಮಾಡಿದ್ರೆ ಚೆನ್ನಾಗಿರ್ತದೆ?
ಹೇಳು.
ಮಮ್ಮಿ, ನಿನ್ ಜೊತೆ ನಾನು ಯಾವ ಥರ ರೀಲ್ಸ್ ಮಾಡಿದ್ರೆ ಚೆನ್ನಾಗಿರ್ತದೆ?
ದಿನನಿತ್ಯ ಕಷ್ಟ ಬೀಳೋದನ್ನ ಜನಗಳಿಗೆ ತೋರ್ಸಿದ್ರೆ ಕ ದುಡ್ಡಿಗೆ ಎಷ್ಟು ಕಷ್ಟ ಐತೆ ಅಂತ ಗೊತ್ತಾಗತ್ತೆ. ಇಲ್ಲಿ ರಾತ್ರಿ ಅರ್ಧ ರಾತ್ರಿಗೆ ಬಂದು ವ್ಯಾಪಾರ ಮಾಡ್ತಾರೆ, ಕೂಲಿ ಮಾಡ್ತಾರೆ, ಊರ್ ಬಿಟ್ಟು ಊರ್ ಬಂದು ಒಂದೊಂದ್ ರೂಪಾಯಿಗೂ ಕಷ್ಟ ಬೀಳ್ತಾರೆ.
ನೀವು ಅಮ್ಮ, ನಾನು ನಿನ್ ಜೊತೆ ಯಾವ ಥರ ರೀಲ್ಸ್ ಮಾಡ್ಲಿ ಅಂತ ಕೇಳ್ತಾ ಇದ್ದೀನಮ್ಮ.
ಗೊತ್ತಾಗ್ತಿಲ್ಲ ನನ್ಗೆ. ನನಗೆ ರಿಯಾಲಿಟಿ ತೋರಿಸಿ ಅಂತ ಹೇಳ್ತೀನಿ.
ಓಕೆ ಗೈಸ್, ನೀವು ಕಮೆಂಟ್ ಹಾಕಿದೆ ಅಷ್ಟೇ, ಯಾವ ಥರ ರೀಲ್ಸ್ ಮಾಡ್ರೆ ಅಮ್ಮನ ಜೊತೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ಬಿಟ್ಟು. ಅದ್ರದ್ದೊಂದು ಟ್ರೈ ಮಾಡೋಣ. ಬೆಳಗ್ಗೆ ಬೆಳಗ್ಗೆ ಕೆಲಸ ಮಾಡ್ತಾರೆ ಅಜ್ಜಿಗೆ ಗುಡ್ ಮಾರ್ನಿಂಗ್.
Good morning.
ಏನ್ ಮಾಡ್ತಾ ಇದೀಯ ಅಜ್ಜಿ?
ಇವಾಗ ಕಲೆಕ್ಷನ್ ಮಾಡ್ತಾ ಇದ್ದೀನಿ.
ಕಲೆಕ್ಷನ್ ಮಾಡ್ತಾರೆ.
ಇದಾದ್ಮೇಲೆ ಏನ್ ಮಾಡ್ತೀಯ ಅಜ್ಜಿ?
ಇದಾದ್ಮೇಲೆ ಆಫೀಸ್ಗೆ ಹೋಗೋದು, ಕಲೆಕ್ಷನ್ ಕಟ್ಟೋದು, ಮನೆಗೆ ಹೋಗ್ತಾ ಇರೋದು.
ಹಾ ಹಾ ಹಾ
எவ்வளோ காய்? ஒரு மூட்டை காய் இருக்குது ಇಲ್ಲಿ. ஆ, ಏಳ್ನೂರು ರೂಪಾಯಿ ಕೊಡು.
ತಮಿಳ್ ಚೆನ್ನಾಗಿ ಮಾತಾಡ್ತೀಯ ತಮ್ಮ?
ಕತ್ಕೊಂಡ ಎಪ್ಪಡಿ ಅವ್ರದ್ದು?
ಅದು ಕೂಡ ಸರಿಯಾನೆ.
ಆನಂದ್ ಅರವತ್ತು ರೂಪಾಯಿ ಆಯ್ತು.
ಏ ಪುಡಿ.
ಅಯ್ಯ ಅಲ್ಲ, ನೀ ರೇಟ್ ಹಾಕ್ಬೇಕು.
ஒவ்வொரு ரூபாய் கம்மி தான் பண்ணிட்டு புடி.
ಅರವತ್ತು ರೂಪಾಯಿ ಕಮ್ಮಿ ಇತ್ತು ಅಲ್ಲ, ನಿನ್ ರೇಟ್ ಹಾಕಿ ತಿರ್ಗಾ ಬೇರೆ ಅದ್ರ ಬೇರೆ ಅರವತ್ತು ರೂಪಾಯಿ ಬೇರೆ ಡಿಸ್ಕೌಂಟ್. ಅಂಬತ್ತು ರೂಪಾಯಿ ಕೊಡು ಆಂಟಿ, ಅಂಬತ್ತು ರೂಪಾಯಿ ಕೊಡು ಆಂಟಿ,
ಕೋಪ ಜಾಸ್ತಿ ಆದ್ರೆ ಕನ್ನಡ ಬರ್ತದಪ್ಪ ಬಾಯಲ್ಲಿ.
ಅರವತ್ತು ರೂಪಾಯಿ ಕೊಡು ಆಂಟಿ.
ನೋಡಿ ಗೈಸ್, ಮತ್ತೆ ಕೂಲ್ ಆಗಿದ್ದಾಗ ಎಲ್ಲ ಭಾಷೆ ಬರ್ತದೆ, ರೈಸ್ ಆದಾಗ ಮಾತ್ರ ಕನ್ನಡನೇ ಬರ್ತದೆ. ಅದು ಮನ್ಸಿನ ಭಾಷೆ, ಹುಡ್ದಂಗಿಂದ ಬಂದಿದ್ದ ಭಾಷೆ ಅಲ್ವಾ, ಅದಕ್ಕೆ. ಹೌದು, ಹೆಂಗತ್ತ ಮತ್ತೆ ಕೋಪ ಬಂದ್ರೆ ಬ- ಕನ್ನಡ ಬರ್ತದೆ ನಿಮ್ ಬಾಯಿಗೆ?
ಏ, ನಾವು ನೆಟ್ಟಗೆ ತಮಿಳ್ ಮಾತಾಡಕ್ ಬರಲ್ಲಲ್ಲ ಅದಕ್ಕೆ.
ಹಾಯ್ ಮನೋಜ್, ಹಾಯ್. ಹಾ, ಏನಾಯ್ತು? ಮುಖ ಎಲ್ಲ ಸಪ್ಪೆ ಸಪ್ಪೆ ಕಾಣಿಸ್ತೈತ್ ಮುಖದಲ್ಲಿ. ಹಾ.
ಕಳ್ಳಿ ಮರಿ ತರ ಕೂದ್ಲು ಬಿಟ್ಕೊಂಡವಲ್ಲ ಅದಕ್ಕೆ.
ನೋಡಿ ಗೈಸ್, ಇವಾಗ ನಾವು ಬೆಳಗ್ ಬೆಳಗ್ಗೆನೆ ಎಳ್ನೀರು ಕುಡಿತಾ ಇದೀವಿ. ನಾಷ್ಟ ನಾಷ್ಟ ಮಾಡಿದ್ರ ನಾಷ್ಟ ಮಾಡಿದ್ರೆ ಅಮ್ಮ ಎಳ್ನೀರು ಕೊಡಿಸ್ತೈತೆ.
ಮಗ್ನೆ, ಅವ್ನ್ ಬಡ್ಕೊಂತಾನ ಕಣ.
ನಾನ್ ನಾಷ್ಟ
ನಾಷ್ಟ ಇಲ್ದೇ ಇರೋದಕ್ಕೆ ಎಳ್ನೀರು. ನಾಷ್ಟ ಇದ್ರೆ ಎಳ್ನೀರು ಕುಡಿಯಲ್ಲ ನಾನು.
ಓಹೋ ಹೋ ಹೋ, ನಾಷ್ಟ ಎಲ್ಲ ನೋಡಿ ಎಳ್ನೀರು ಕೊಡಿಸ್ತೈತೆ ಅಮ್ಮ.
ಹ್ಞೂ, ನೀನು ಇಲ್ಲಿಲ್ಲ ಅಂದ್ರೆ ತಿನ್ನಲ್ವಾ? ನನಗೂ ಬೇರೆ ಇಷ್ಟ ಆಗಲ್ಲ ಅಲ್ಲಿ ಇಲ್ಲ ಅಂದ್ರೆ.
ಗೈಸ್, ಇವತ್ತು ಸ್ಯಾಮ್ಸಂಗ್ ಕಂಪ್ನಿಯವರು ನಮ್ಮನೆ ಚೆಕ್ ಮಾಡಕ್ ಬರ್ತಾರಂತೆ. ಏನು ಎತ್ತ ಅಂತ ಗೊತ್ತಿಲ್ಲ, ನೋಡೋಣ ಬಂದ್ಮೇಲೆ ಹೇಳ್ತೀನಿ ಏನ್ ಕತೆ ಅಂತ. ನೋಡಿ ಗೈಸ್, ಈ ಕಡೆ ಯಾರೋ ದೊಡ್ಡ ಮನುಷ್ಯರು ಬಂದವ್ರೆ ದೊಡ್ಡ ಗಾಡಿ ತಗೊಂಡು. Guys, meet mister Gagan. ಮಗ ನನ್ನ ಪಿ ಯು ಸಿಲಿ ಮೀಟ್ ಆಗಿ ಚೆನ್ನಾಗಿ ಚೆನ್ನಾಗಿ ಮಾತಾಡಿಸ್ತಾನೆ ಪಿ ಯು ಸಿಲಿ. ಅದು ಬಿಟ್ರೆ ಇವತ್ತೇ ಸಿಕ್ಕವನೆ ಇಷ್ಟು ಫ್ರೀಯಾಗಿ. ಆ್ಯಂಡ್ ಇವತ್ತು ಗಗನ್ ಜೊತೆ ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. Hi guys. ಏನಿಲ್ಲ, ಏನ ಏನೋ ವಾಚ್ ಎಷ್ಟೈತು?
Twenty two thousand ಅಂತ.
Two lakhs. Two lakhs. ಮಚ್ಚ, ಈ ಶರ್ಟ್ ಶರ್ಟ್ ಎಷ್ಟು ಹೇಳು ಮಚ್ಚ, ಶರ್ಟ್? Five lakhs. ಹ್ಞೂ ಮಚ್ಚ, ಈ ಪ್ಯಾಂಟ್ ಮಚ್ಚ, ಪ್ಯಾಂಟ್? One lakh. ಓ ಸೂಪರ್ ಮಚ್ಚ, ರಾಯಲ್ ರಾಯಲ್ ಫ್ರೆಂಡ್ ಮಚ್ಚ ನಾನು ನಿಮಗೆ. Nice to meet you bro, nice experience bro. ಮಚ್ಚ, ಸಿಗೋಣ ಮಚ್ಚ. ನೆಕ್ಸ್ಟ್ ಟೈಮ್ ಜೋಕ್ಗಳೆಲ್ಲ ಮಾಡಲ್ಲ ಮಚ್ಚ. ಸಿ ಮಚ್ಚ. ಓಕೆ ಗೈಸ್, ಸ್ಯಾಮ್ಸಂಗ್ ಹೊಸ ಪ್ರಾಡಕ್ಟ್ನ ಟ್ರೈ ಮಾಡ್ತಾಯಿದ್ರು ಲಾಂಚ್ ಮಾಡಲಿಕ್ಕೆ ಅಂತ. ಅದ್ರ ಬಗ್ಗೆ ಏನೂ ಎತ್ತಲ್ಲ ಅಂತ ಹೇಳಂಗಿಲ್ಲ. ಅದೇ ನನಗೆ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಟೆಸ್ಟ್ಗೆ ಅಂತ ಕೊಟ್ಟಿದ್ರು.
ಏನು?
ಏನು ಗೊತ್ತಾ ಅದು?
ಗೊತ್ತಿಲ್ಲ ಕಣ ತೇಜ.
ಸರಿ ಬಿಡು.
ಆಯ್ತು.
ಅಷ್ಟೇ. ಗೈಸ್, ಕಾರಲ್ಲಿ ಇಲಿ ಹೋಗ್ಬಾರ್ದು ಅಂತ ಡೋರ್ ಓಪನ್ ಮಾಡಿಕ್ಕಿದೀವ. ಡೋರ್ ಓಪನ್ ಮಾಡಿ ಅದು ಇಲಿ ಎಷ್ಟು ಕ್ಲೆವರ್ ಗೊತ್ತಿಲ್ಲ. ಅಲ್ಲಿ ನೋಡಿಲ್ಲ, ಡೋರ್ ಓಪನ್ ಮಾಡಿದ್ರು ಹಂಗೆ ಅದ್ರ ಹೆಜ್ಜೆ ಗುರುತುಗಳೇ, ಫುಟ್ ಪ್ರಿಂಟ್ಸ್ ಹೋಗಿ ಬಂದ್ಬಿಟ್ಟವೆ. ಈ ಕಡೆ ನಾಯಿಗಳು ಕೂಡ ಬಿಟ್ಟಿರ್ತೀವಿ, ಅವಾಗ ಕೂಡ ಧೈರ್ಯ ಜಾಸ್ತಿ ಇಲಿಗಳಿಗಿಲ್ಲಿ. ಹೆಂಗೆ ಮಾಡಿದ್ರು ಓಡಾಡ್ತಾನೆ ಇರ್ತವೆ.
ಓಕೆ, ಏನಯ್ಯ? ಒಂದು ನಿಮಿಷ.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಮ್ಮ ಅಣ್ಣನ ನಂಬ್ಕೊಂಡು ನನ್ನ ಗಾಡಿನ ಎಲ್ಲೋ ಬಿಟ್ಟೋದ್ರೆ ಗಾಡಿ ಪೀಸ್ಫುಲ್ ಆಗಿ ಆರಾಮಾಗಿರ್ತವೆ. ಅದೇ ನಮ್ಮ ಅಣ್ಣ ನನ್ನ ನಂಬ್ಕೊಂಡು ಅವ್ರ ಗಾಡಿ ಬಿಟ್ಟೋದ್ರೆ. ಗಾಯ್ಸ್, ಈ ಸತಿ ಎಸ್ ಪಿಲಿ ರಕ್ಷಕ್ ಕೂಡ ಬಂದಿದ್ದಾರಪ್ಪ.
ಅಲ್ಲಿ ಮೂಲೆಯಲ್ಲಿ. Hi bro, nice to meet you.
Hi hi hi.
ನಿಮ್ಮ ಅಕ್ಕ ಮದುವೆಯಲ್ಲಿ ತಗೊಂಡ್ರು ರೆಸ್ಪಾನ್ಸಿಬಿಲಿಟಿ ನಂಗೆ ತುಂಬ ಖುಷಿ ಆಯಿತು bro.
Thank you. ನಿಮ್ಮ ವಿಡಿಯೋಸ್ ನಾನು ನೋಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಮಾಡ್ತೀರಾ, ಒಳ್ಳೇದಾಗಲಿ ನಿಮಗೆ.
Thank you bro,
All the best.
thank you bro. Guys, ಇವತ್ತು ಪವಿತ್ರ ಬರ್ಡೇ ಜೊತೆಗೆ ನನ್ನ ಕಸಿನ್ ಬರ್ಡೇ ಕೂಡ ಇದೆ. ನನ್ನ ಕಸಿನು ನನ್ನೇ ಹುಡ್ಕೊಂಡು ನಮ್ಮ ಏರಿಯಾವರೆಗೂ ಬಂದವನೆ. ಆ್ಯಂಡ್ ಅವನ್ನ ಪಿಕಪ್ ಮಾಡೋಕ್ಕೆ ಅಂತ ಗಾಡಿ ತಗೊಂಡು ಹೋಗ್ತಾ ಇದೀನಿ. ಓ ನಮ್ಮ ಕಿರಣ್ ಎಲ್ಲಿ ಎಲ್ಲಿ ಬಚಿಕೊಂಬಿಟ್ಟವನಲ್ಲ. ಏ ಇಲ್ಲ ಇದ್ನಲ್ಲ ಲೇ ಕಿರಣ, ಅಲ್ಲಿ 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 ಹಿಂದ್ಗಡೆ ಬಚ್ಚಿಕೊಂಡವ್ ನೋಡಿ, ಬಚ್ಚಿಕೊಂಡು. ಏ ಬಾರ ಲೇ ಬಾರ, ಎಲ್ಲ ಇದ್ಯಾ?
ಏ ಇಲ್ಲಿಂದ ಯೂಟರ್ನ್ ನೋಡ್ಕೊಂಡು ಹೋಗ್ತಾನ.
ಏನಕ್ಕ ಯೂಟರ್ನ್ ನೋಡೈತ್ಯಾ ನೀನು?
ಫೋನ್ ಒಳಗಡೆ ಇತ್ತು.
ಫೋನ್ ಒಳಗಡೆ ಥೂ ನೀನು ಅಜ್ಜಿ. ಹಾ ಸರಿ ಬಾಪ. ಏನ್ ಫುಲ್ ಕೋಪದಲ್ಲಿ ಇದ್ದಂಗ ಅವನಲ್ಲ, ಹಂಗೋಗ್ಬೇಕಾ? ಗೈಸ್ ಇನ್ನೊಂದು, ನಾನು ಊರಿಗೆ ಹೋಗಿ ಬರೋಷ್ಟ್ರಲ್ಲಿ ನಮ್ಮ ಅಣ್ಣ ಹೇಳ್ದಂಗೆ ಹಾಕ್ಸವನೆ ಪ್ಯಾಕೇಜ್. ಮತ್ತೆ ಇವಾಗ ಗಾಡೀಲಿ ಚೈನ್ ಟೈಟ್ ಆಗ್ಬಿಡೈತೆ, ಹೆವಿ ಹೆವಿ ಟೈಟ್ ಆಗ್ಬಿಡೈತೆ ಇದು. ಮೂವ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ ನೋಡಿ, ಅಲ್ಲಾಡ್ಸಕ್ಕೂ ಆಗ್ತಿಲ್ಲ, ಅಷ್ಟು ಟೈಟ್ ಆಗ್ಬಿಟ್ಟೈತೆ. ಇವಾಗ ಇದನ್ನ ರೆಡಿ ಮಾಡಿಸ್ಬೇಕು ಬಂದೀವಿ ನೋಡಿ ಗೈಸ್. ಚೈನ್ ಫುಲ್ ಟೈಟ್ ಇತ್ತು, ಇವಾಗ ಲೂಸ್ ಮಾಡಿಸಿದೀವಿ. ಲೂಸ್ ಮಾಡಿಸ್ಬಿಟ್ಟು ಎಲ್ಲ ಟೈಟ್ ಮಾಡ್ತಾ ಇದೀವಿ. ಮತ್ತೆ ಹಂಡ್ರೆಡ್ ಪ್ಲಸ್ ಸ್ಪೀಡಲ್ಲಿ ಹೋದ್ರೆ ಟೈರ್ ಬೇರೆ ವಾಬಲ್ ಆಗುತ್ತಂತೆ, ಏನು ಕತೆನೋ ಗೊತ್ತಿಲ್ಲ. ಒಂಥರ ಸೆಕೆಂಡ್ಸ್ ಗಾಡಿ ತಗೊಂಡ್ರೆ ಸೂಪರ್ ಆಗು ಅನ್ಸುತ್ತೆ, ಈ ಥರ ಸೀನ್ಗಳಾದಾಗ ಯಾಕೆ ಅಂತನೂ ಅನ್ಸುತ್ತೆ. ಬಟ್ then ಗಾಡಿ ಓಡಿಸೋದು ಕಂಫರ್ಟೇಬಲ್ ಆಗದೆ, that's true.
ನೋಡ್ಕೊಳ್ಳಿ, ಅಪ್ ಡೌನ್ ಅಪ್ ಡೌನ್ ಆಗ್ತಾ ಇದೆಯಾ ಚೈನು?
ಚೈನ್ ನೋಡ್ಕೊಳ್ಳಿ.
ಹಾಂ
ಹಾಂ ಅದಾ ಒಳಗಡೆ ಹಾಂ ಆಗ್ತೈತೆ.
ಹಾಂ ಆಗ್ತಾ ಇದೆಯಾ? ಅದು ಸಿಂಗಾರಂ ಬುಷು ವೀಲ್ ಬೇರಿಂಗ್ ಎರಡು ಆಗಬೇಕು.
ಬುಷು ಬುಲ್ ಬೇರಿಂಗ.
ಸಿಂಗಾರಂ ಬುಷ್ ಬರುತ್ತೆ ಇದು. ಈ ಸಸ್ಪೆನ್ಷನ್ ಇದೆ ನೋಡಿ, ಇದು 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 ಒಳಗಡೆ ಬುಷ್ ಬರುತ್ತೆ ಫೈಬರ್ದು.
ಹಾಂ ಓಕೆ,
ಅದು ಬುಷು ವೀಲ್ ಬೇರಿಂಗ್ ಎರಡು ಆಗಬೇಕು, ವಾಬ್ಲಿಂಗ್ ಬರಲ್ಲ ನಿಮಗೆ.
ಎಷ್ಟಾಗುತ್ತೆ ಅಣ್ಣ ಅದು?
ಅವ್ರಿಗೆ ಕೇಳಬೇಕು.
ಇಂಜಿನ್ ಕೂಡ ಆಯಿಲ್ ಎಲ್ಲ ಹಂಗಂಗೆ ಇತ್ತು, ಅದೆಲ್ಲ ರೀಪ್ಲೇಸ್ ಮಾಡ್ಸಿದ್ದೇನೆ. ಬೇರೆ ಏನಾದ್ರು ಇದ್ರೆ ನೋಡ್ಬಿಟ್ಟು ಮಾಡ್ಕೊಡ್ತೀನಿ. ಇಂಜಿನ್ ಆಯಿಲ್ ಎಲ್ಲ ರೀಪ್ಲೇಸ್ ಆಗಿದೆ.
ಹಂಗ ಬೇಕಾ? ಹಂಗ ದಾರಿ ಇಲ್ಲ ಕಣ.
ಏ ಹೋಗ ತಗೊಳ್ಳು.
ಏನೋ ಹುಡುಗಿರ್ ಅಂದ್ಬಿಟ್ಟು ಹುಡುಗರ ಜೊತೆ ಬಂದ ನಮ್ಮ ಬರ್ಡೇ ಪಾರ್ಟಿ ಮಾಡಕ್ಕೆ. ಯಾಕೆ ಹುಡುಗಿರ್ಲೇನಾ? ಹಲೋ, ಅಯ್ಯಪ್ಪ
ಅಣ್ಣ, ನಿಮ್ಮ ಫಾಲೋವರ್ಸ್ ಇಲ್ಲ ಅಣ್ಣ.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ?
ಮುಚ್ಕೊಂಬಿಡ ಮುಖ. ಗೈಸ್ ಇವಾಗ ನಾವು ಲಿಶಿಕಾ ಜ್ಯುವೆಲ್ರಿ ಹತ್ರ ಬಂದಿದೀವಿ. ಯಾಕಂದ್ರೆ ಲಿಶಿಕಾ ಜ್ಯುವೆಲ್ರಿಲಿ ನಾನು ಸ್ವಲ್ಪ ಮಾತುಕತೆ ಆಡ್ಬೇಕು. ಮತ್ತೆ ಬಾರ ಕಳ್ತೀನಿ ಬಾರ. ಮತ್ತೆ ನಾಳೆ ಅಮ್ಮನ ಬರ್ಡೇ ಇದೆ ಎಲ್ಲ ಏನಾದ್ರು ಒಂದು ಮಾಡ್ಬೇಕು. ಬಾರ ನೀನು ಬರ್ಬೇಕು ಬಾರ.
ಆಮೇಲೆ ಮಮ್ಮಿ ಕರ್ಕೊಂಡ್ ಬರೋಣ ಬಾ.
ಮಮ್ಮಿನ ಕರ್ಕೊಂಡ್ ಬರೋದಿನಕ್ಕ?
ಏ ಅದೇನೋ ಬಟ್ಟೆ ಬೇಕಾದ್ರೆ ತಗೊಂಡ್ ಹಂಗೆ ಕರ್ಕೊಂಡ್ ಬರೋಣ ಬಾರೋ.
ಅಯ್ಯೋ ನೀನ್ ಹಂಗ್ ಕೊಡ್ಸಕ್ಕಾಗಲ್ಲ, ಮಾತುಕತೆ ಆಗ್ಬೇಕು ಬಾರ ಸ್ವಲ್ಪ.
ಟೈಮ್ ಇಲ್ಲ, ಅವ್ರು ಹೋಗ್ಬೇಕಾನೆ, ಊಟ ಮಾಡ್ಬೇಕಲ್ಲ ಇನ್ನ. ಆಮೇಲೆ ಬರೋಣ ಬಾ.
ಬ್ರೋ ವೆರಿ ಸಾರಿ ಬ್ರೋ, ಬರೋಣ ಅಂತ ಇದ್ದೆ, ಸಿಚುವೇಶನ್ ಒಳಗಡೆ ಬರೋಕ್ಕಾಗಿಲ್ಲ, ಡೋರ್ವರೆಗೂ ಬಂದು ಹೋಗ್ತಾ ಇದ್ದೀನಿ ಬ್ರೋ, ಸಾರಿ ಬ್ರೋ. ಗೈಸ್ ನಾ ಈ ಕಡೆ ನಿಲ್ಸ್ಬಿಟ್ಟು ಆ ಕಡೆ ಫಿಶ್ ತಿನ್ನಕ್ಕೆ ಅಂತ ಹೋಗಿದ್ರು. ನಾನು ಗಾಡಿ ತಗೊಂಡು ಈ ಕಡೆ ಬರೋ ಅಷ್ಟರಲ್ಲಿ ಗೈಸ್, ಇವಾಗ ಅದಕ್ಕೆ ಅಂದ್ರೆ ನಾವು ಹೋಟ್ಲಿಗೆ ಬಂದಿದೀವಿ. ಅಂಡ್ ಈ ಕಡೆ ಏನು ಆರ್ಡರ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಈ ಕಡೆ ಯಾವ್ದೋ ಆಫರ್ ಬೇರೆ ನಡೀತೈತೆ, ಬೈ ಟು ಗೆಟ್ ಒನ್ ಅಂದ್ಬಿಟ್ಟು. ನಾವು ಕರೆಕ್ಟಾಗಿ ಮೂರು ಜನ ಇದೀವಿ, ಅದನ್ನೇ ತಗೋ ತಿನ್ಕೋತೀವಿ.
A few moments later.
Kiran, come on Kiran, ಹುಡುಗಿಯರ ಜಾಸ್ತಿ ಚಾಟ್ ಮಾಡೋಣ ಬಾ ಕಿರಣ್. ಲೇ ಹುಡುಗಿಯರ ಚಾಟ್ ಮಾಡ, ಎಷ್ಟು ಎಷ್ಟು ಅಡಿಕ್ಟ್ ಆಗ್ಬಿಟ್ಟ ನಾನು. ಲೇ ಲೇ ಲೇ, it's okay, come on man, come on come on come on, time ಆಗ್ತೈತೆ, ಬಾ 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 ಬಾ.
ಕೈ ಮುಗಿತೀನಿ, ಕ್ಯಾಮ್ರಾ ಆಫ್ ಮಾಡೋ, ನಿನ್ ಕೈ ಮುಗಿತೀನಿ ಹೋಗಕ್ಕೆ.
ಲೇ ಬಾರ, ಇರ್ಲಿ, ನಾನು ಹೇಳ್ತೀನಿ, ಅದಕ್ಕೆ ಆಮೇಲೆ ಹೇಳ್ಕೊತೀನಿ, ಬಾರ
ನೀರ್ ಚೆಲ್ಬಿಟ್ಟಿರೋ ಮುಖಕ್ಕೆ
ಬಾರ, ಹೋಗ್ಲಿ ಲೇ. ಅವ್ ನಾವೆಲ್ಲ ಅಷ್ಟು ಕೆಪಾಸಿಟಿ ತಿನ್ನಲ್ಲ. ಈ ಒಂದ್ ಕೇಕ್ ತಗೋ ಸಾಕು, ಚಿಕ್ಕ.
ಚಾಕಲಾವ ಹೇಳೋಣ ಬಿಡು.
ಹಾ ಸಾಕು ಸಾಕು.
ಇವತ್ತು ನನ್ನ ಬರ್ತಡೇ ಅಲ್ಲ ಕಣ್ರೋ, ಯಾಕ್ರೋ ಈ ಥರ
ಏಯ್ ಮುಚ್ಚ ಬಾಯ್.
ಯಾರ ಹೇಳಿದ್ದು? ಯಾರ ಹೇಳಿದ್ ನಿನ್ ಬರ್ಡೇ ಇಲ್ಲ ಅಂತ?
ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲೂಬೆರಿ ಇಲ್ಲ.
ಕಡೆ ನಿನ್ ಡವ್ ಹತ್ರ, ಸಾರಿ ಸಾರಿ, ನಿಮ್ಮ ಗರ್ಲ್ ಫ್ರೆಂಡ್ ಅವ್ರ ಹತ್ರ, ನಿಮ್ಮವ್ರ ಹತ್ರ.
ಗರ್ಲ್ ಫ್ರೆಂಡ್ ಅಲ್ಲ ಹೇಳೋ, ಯಾವ ಗ್ರ್ಯಾಂಡ್ ಪಾ ಪೋಜಸ್.
ತಡಿಯಲ್ಲಿ ಬರ್ಬೇಕಾದ್ರೆ ಚೇಂಜ್ ಮಾಡ್ಕೊಂಡ್ ಬಂದಿದ್ಯಾ, ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೆ ಗೊತ್ತಿಲ್ಲ ಅನ್ಕಂಡ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ದೊಡಮ್ಮ ದೊಡಮ್ಮ ಕಿರಣ್ ಕಳ್ಳ ದೊಡಮ್ಮ ಕಳ್ಳ ದೊಡಮ್ಮ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಹೇಳ್ಬೇಕಣ್ಣ ಡವ್ ಹೆಸರು? ಸಾರಿ, ಹೇಳ್ಬೇಕಣ್ಣ ನಿಮ್ ಗರ್ಲ್ ಫ್ರೆಂಡ್ ಹೆಸರು
ನಾನು ಹೇಳ, ನಾನು ನಿನ್ನ ನಂಬರ್ ಸಮೇತ ಹೇಳ.
ಹೇಳೇನಾ? ನೀನ್ ಹೇಳ ಅಂತ ಕೇಳ್ತಾ ಇದೀಯ, ಏನೋ ಇದೆ ಅಂತ ಆಯ್ತು, ನಿನಗೇನೋ ಇದೆ ಅಂತ ಆಯ್ತು.
ನೀನ ಇದು ಯಾವ್ದೋ ನಂಬರ್ ನೋಡು.
ಏ ಇದು ನಮ್ ಸೆಲೆಬ್ರೇಷನ್ ಕಣ. ನೀನು ಕ್ವಾಂಟಿಟಿ ಬಗ್ಗೆ ನೋಡ್ಬೇಡ, ಅದ್ರ ಕ್ವಾಲಿಟಿ ಬಗ್ಗೆ ನೋಡು, ಅರ್ಥ ಆಯ್ತಾ? ಇರೋದ್ ಇಷ್ಟೇ ಕಣ, ಲವ್ ಇಷ್ಟಿರ್ತದೆ. ಬಾರ ಬಾರ ಬಾರ, ನಾವೇ ನಾವ್ ಯೂನಿಕ್ ಕಣ, ಯಾರು ಮಾಡಿರಲ್ಲ.
ನೀವೆಲ್ಲ ಅಚೀವ್ ಮಾಡ್ತಿದ್ದೀರಾ.
ಏ ಬಾರಲೇ, ಏ
ಫೋನ್ ಕಟ್ ಮಾಡ್ತೀರಾ?
ಏ ಕಿರಣ, ಇದು ಮೆಮೊರಿ ಕಣ,
ನಿನ್ ಕೈ ಮುಗಿತೀನಿ ಕಣೋ,
ಏ ಮೆಮೊರಿ ಕಣ ಇದು. ನಾಳೆ ಸಿಗ್ತಾನೆ ಇವನು, ಕೆಲ್ಸ ಅಂತ ಓಡಾಗ್ಬಿಡ್ತಾನೆ.
ನಾನ್ ಸಿಗಲ್ಲ ಕಣೋ, ನಿನ್ನೆ ಇಕ್ಕೋ.
ಬಾರ, ನಿಂಗೋಸ್ಕರ ಎಷ್ಟು ಎಫರ್ಟ್ ಆಗ್ತೀನಿ ನಡ ಬಾರ. ಕಿರಣ್ ಕಿರಣ್ ಇಲ್ಲಿ ಬಾ ಕಿರಣ್, ಈ ಕಡೆ ನಿಂತ್ಕೋ ಕಿರಣ್.
ಯಾರಿಗೂ ಗೊತ್ತಿಲ್ಲ.
ಕಿರಣ್ ಪ್ಲೀಸ್ ಕಿರಣ್ ಕಿರಣ್.
ಯಾಕೋ ಫೇಕ್ ಬರ್ತಡೇ ಮಾಡ್ತಿದ್ದೀರಾ? ನಿಮ್ ಕಂಟೆಂಟ್ ಯಾಕ್ರೋ ನನ್ನ ಬಲಿ ಕೊಡ್ತಿದ್ದೀರಾ?
ಗೂಟ ಇಟ್ಟ ಗೂಟ ಇಟ್ಟ.
ಕಿರಣ್ ಬಾ ಕಿರಣ್, ಹ್ಯಾಪಿ ಬರ್ಡೇ ಮಾಡು.
ನಿಮ್ ಕಂಟೆಂಟ್ ಯಾಕೋ ನನ್ನ ಬಲಿ ಕೊಡ್ತಿದ್ದೀರಾ?
ಏ ಅಲ್ಲಿ ಬೇಡ ಸೀನಾ ಸೀನಾ ಸೀನಾ, ಈ ಕಡೆ ಬಾರ ಕಣ.
ನನ್ ಕಂಟೆಂಟ್ ನೋಡೋ, ನಂದಲ್ಲ ಕಣ್ರೋ.
ಲೇ ಏನ್ ಕಂಟೆಂಟು ನಿನ್ ನೀನ್ ನೀನೇ ಲೇ, ನನ್ ಕಂಟೆಂಟ್ ಅಲ್ಲ ಕಣ ಇದು, ಮೆಮೊರಿ ಕಣ ಇದು.
ಗಬ್ನನ್ ಮಗನ, ನಾನು ಯಾಕಾದ್ರೂ ಸಿಕ್ಕದ್ ನಿನ್ಗೆ ಕೊಡ್ತಿದ್ದೀನಿ.
ಕದ್ಕ ಕದ್ಕೊಳ ಕದ್ಕೊಳ. ಕಿರಣ್, ನಿನ್ ಲೈಫಲ್ಲಿ ಮೂಮೆಂಟ್ ತುಂಬಾ ಹ್ಯಾಪಿ ಆಗಿರ್ಬೇಕು ಅಲ್ಲ?
ಲೋ, ನನ್ನ ಫೇಕ್ ಬರ್ತಡೇ ಮಾಡ್ತಿದ್ದೀರೋ ಕಂಟೆಂಟ್ಗೆ.
ಲೇ ಫೇಕ್ ಆದ್ರೆ ರಿಯಲ್ ಆದ್ರೇನಾ? ನಿಂಗೆ ಹ್ಯಾಪಿನೆಸ್ ಇಲ್ವೇನಾ? ಏ ಹ್ಯಾಪಿನೆಸ್ ಇಲ್ವೇನಾ? ಹ್ಯಾಪಿನೆಸ್ ಇಲ್ವೇನಾ ನಿಂಗೆ? ಹಾ ಕಟ್ ಮಾಡ ಕಟ್ ಮಾಡ.
ನಾನು ಯಾರ ನಿನ್ ಕ್ಯಾಂಡಲ್ ಗಿಂಡಲ್ ಅನ್ಕೊಂಡ.
ಹ್ಯಾಪಿ ಬರ್ಡೇ ಟು you ಹೊಡಿಸಿನ. Happy birthday. ನಾನು ತಿನ್ನಿಸ್ತೀನಿ ಕಣ, ಒಳ್ಳೆ ಪ್ರೀಮಿಯಂ ಕೇಕ್ ಕಣಲ್ಲಿ, ಸೂಪರ್ ಆಗೈತಾ?
ಲಾವಾ ಕೇಕ್.
ಹ್ಮ್ ಇಂಥ ಕೇಕ್ ನೀನು ತುಂಬಾ ರೇರ್ ಆಗಿ ತಿಂದಿರ್ತೀಯ ಕಿರಣ,
ಹ್ಞೂ ಕಣ,
ಯಾಕಂದ್ರೆ ಏರಿಯಾಗೆ ಫಸ್ಟ್ ಟೈಮ್ ಎಲ್ಲ ಬರ್ತಿರೋದು.
ಸಾಕು.
Kiran, how was the day? ಇದರಿಂದ ಸೂಪರ್ ಆಯ್ತಲ್ಲ ಇವತ್ತು ನಿಮ್ದೆ.
ಹ್ಞೂ ಹೌದು ಕಣ, ನಿನ್ನಿಂದ ನಿಂಗೆ ಯಾರು
ಕೊಡ ಕಿರಣ ಕೈ. Thank you Kiran. ನಿನ್ನ ಖುಷಿ ಇಕ್ಬೇಕು ಅಂತ
ಆಫ್ ಮಾಡ್ತಿರಲ್ಲ.
ಏ ಆಫ್ ಮಾಡ ಸಾಕು, ಆಫ್ ಮಾಡ, ತಿನ್ನ.
ತಿನ್ನ ಕಿರಣ್, ನೀನ್ ತಿನ್ನೋದು ನನ್ನ ಖುಷಿ.
ಚಾಕಲಾವ ತಿನ್ನ, ನಿನ್ಗೋಸ್ಕರ ಒಂದು ತಗಡ ಸ್ಪೂನ್.
ಒಂದ್ ಪೀಸ್. ಗುಡ್ ಬಾಯ್.
ಚಾಕಲಾವ ತಿನ್ಬೇಕು ನೀನು, ತಿಂತಿದ್ರೆ ಲಾಭ ಹಂಗೆ
ಹ್ಮ್ ನಿಂಗೆ ಚಾಕೋಲಾವ ಇಷ್ಟನಾ, ಈ ಕೇಕ್ ಇಷ್ಟನಾ?
ನೀನು ಫೋನ್ ಆಫ್ ಮಾಡು.
ಸೂಪರ್ ಆಗಿದೆ.
ಕಿರಣ್, ಲೈಫಲ್ಲಿ ನೂರು ಆಯ್ತದೆ, ತಲೆ ಕೆಡಿಸ್ಕೋಬೇಡ. ಲೈಫ್ ಅಡ್ವೈಸ್,
ಏಯ್ ಸಾವಿರ ಆಗಲಿ.
ಟೆನ್ಷನ್ ತಗೊಳ್ಳೇಬೇಡ. ನೋಡಿ ಇವಾಗಲೇ ಟೆನ್ಷನ್ ತಗೋತಾ ಇದೀಯ ನೀನು.
ತೇಜಸ್ ಕಾಲ್ ಮಾಡ್ತೀನಿ, ಏನೇ ಕಷ್ಟ ಬಂದ್ರೆ.
Thank you thank you Kiran. ಕೊಡು ಒಂದು ಬಂಪ್ ಕೊಡು. ಆಯಪ್ಪ.
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ. ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಮಾಡಿದ್ರು.
ಅಮ್ಮ ನೀನು ಕಷ್ಟಪಟ್ಟ ನೀನು ಬಟ್ಟೆ ಡಮಾರ್ ಮಮ್ಮಿ ಹೋಯ್ತು ಮಮ್ಮಿ. ನೋಡು ನೋಡು, ಬಟ್ಟೆ ಬಟ್ಟೆ ಗಲೀಜ್ ಆಗೋಯ್ತು ಮಮ್ಮಿ.
ಸುಮ್ಮನೆ
ನಮ್ಮ ಕಳ್ಳ ಕಿರಣ ನನ್ನ ಫೋನ್ ಕದ್ಬಿಟ್ಟ, ನಾನು ಬಿಡಲ್ಲ ಬ್ರೋ. ಎಷ್ಟಿದು ಹ್ಯಾಟ್ ಇದು?
ಏ
ಫಾರ್ಟಿ. ಸರಿ ಬಿಡ ಸರಿ ಬಿಡ ಸರಿ ಬಿಡು ಸರಿ ಬಿಡು.
ಬೇಡ ಆಯ್ತು, ಬೇಡ.
ಯಪ್ಪ ಯಪ್ಪ,
ಜಾತ್ರೆ ಮಾಡ್ತಿದ್ಯಾ ಕಣಲೇ.
ಏನು ಅಂತ ಒಂದು ನನ್ನ ಖುಷಿಗೆ ಒಂದು ಹ್ಯಾಟ್ ಹಾಕೋಣ ಅಂದ್ರೂ ಬೇಡ ಅಂತೀಯಲ್ಲ. ಸರಿ ಕುತ್ಕೊಳ್ಳ ಹೋಗ್ಲಿ.
ಟ್ರಸ್ಟ್ ತಿಂತೀಯಾ?
ಕಿರಣ್, ಈ ದಿನದಲ್ಲಿ ನಿಂಗೆ ಇಷ್ಟ ಆಗಿರೋ ಸೀನ್ ಅಂದ್ರೆ ಏನು ಕಿರಣ್? ನನ್ನ ಮೀಟ್ ಆಗಿದ್ದು ಅಲ್ಲ?
ನಿನ್ಗೆ ಯಾಕಾದ್ರೂ ಫೋನ್ ಮಾಡೋದು ಅನ್ಕೊಂಡಿದ್ದೆ, ನೀನ್ ನನಗೆ ಯಾಕಾದ್ರೂ ಫೋನ್ ಮಾಡ.
ಸುಮ್ಮನೆ ಇರಲಿ, ಲವ್ ಕಣ ಇವೆಲ್ಲ, ನಿಂಗೆ ಅರ್ಥ ಆಗಲ್ಲ ಕಣ.
ಲವ್ ತೋರ್ಸು, ಕ್ಯಾಮ್ರಲ್ಲಿ ತೋರಿಸ್ಬೇಡ. ಫೋನ್ ಇಕ್ಕು ಕೆಳಗಡೆ.
ಸರಿ ಕಿರಣ್.
ಅವೆಲ್ಲ ಡಿಜಿಟಲ್ ಲವ್ ಕಿರಣ್, ನಿಂಗೆ ಅರ್ಥ ಆಗಿಲ್ಲ.
ಹಾ,
ಅದೇ ಫೋನ್ ಇಕ್ಕದ್ಮೇಲೆ ಯಾವನ ನೀನು ಅಂತ ಹೇಳೋದು.
ನಾನು ನಿಂಗೆ ಯಾವ ನೀನು ಅಂದಿನ?
ಪಕ್ಕದಲ್ಲೇ ಕುಂತಿದ್ದೆ ಎಷ್ಟೊತ್ತು ಬೈಕಲ್ಲಿ, ನೀನು ಕಿರ ಕಿಸನ್
ಹಾ, ಯಾರ ಜೊತೆನೋ ಫೋನಲ್ಲಿ ಮಾತಾಡೋದು.
ಹೌದು ಕಣ, ಪಾಪ ಅವನ ಫ್ರೆಂಡ್ ಅವ್ರ ಗರ್ಲ್ ಫ್ರೆಂಡ್ ಅವ್ರ ಫ್ರೆಂಡ್ದು ಸೀನ್ ಜಾಸ್ತಿ ಆಗ್ಬಿಟ್ಟಿತ್ತು ಕಣ.
ಫ್ರೆಂಡ್ ಅವ್ರ ಗರ್ಲ್ ಫ್ರೆಂಡ್ ಅವ್ರ ಫ್ರೆಂಡ್ ಸೀನ್.
ಹ್ಮ್, ಅವ್ರ ಫ್ರೆಂಡ್.
ಫ್ರೆಂಡ್ ಅವ್ರ ಗರ್ಲ್ ಫ್ರೆಂಡ್ ಅವ್ರ ಫ್ರೆಂಡ್ ಅಂದ್ರೆ ಆ ಗರ್ಲ್ ಫ್ರೆಂಡ್ನ ಬಾಯ್ ಫ್ರೆಂಡೇ ಕಣ. ಹೆಂಗೆ
ಯಾವ್ದೋ ನಿಂದು ಚಪ್ರಿ ಸ್ಟೋರಿಗಳು.
ನಾನು ಹೆಂಗಿದ್ರೆಲ್ಲ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ತೀನಿ ಅಪರೂಪಕ್ಕೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲ.
ಹ್ಮ್,
ಏನು ಮಾಡೋದ ಪಾಪ, ನಾನೇನೋ ಹೇಳ್ತೀನಿ ಅನ್ಕೊಂಡು ನಂಬ್ಕೊಂಡು ಬರ್ತಾರೆ, ಹೇಳಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಲ್ಲ.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ.
Kiran, Kiran, how was the journey?
ಒಳ್ಳೆ ಫೇಕ್ ಬರ್ಡೇ ಮಾಡಿದ್ರಿ, thanks.
ಏ ಯಾರೋ ಫೇಕ್ ಮಾಡಿ ಆಯ್ತಾ? I D card ಆಯ್ತಾ? ಸಾರಿ ಕಿರಣ್, ಸಾರಿ ಕಿರಣ್, ಸಾರಿ ಕಿರಣ್, ಸಾರಿ ಕಿರಣ್. ನೀನು I D card ತೆಗೇನೋ ಅಣ್ಣ, ಫೇಕ್ ಬರ್ಡೇ ಅಂತ್ಯ.
I D card ಎಲ್ಲ ಇದೆ.
ಎಲ್ಲ ಇದೆ ಇದು ಆಫೀಸ್ ಐದು ಅಡ್ರೆಸ್ ಹುಡ್ಕೊಂಬತ್ತಾರೆ ಎಲ್ರು.
ಹಾ, ಕಡ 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 ಕಡ. Okay Kiran, bye.
ಯಾರ ಹತ್ರ ಜಗಳ ಮಾಡ್ಕೊಂಡು ಅವ್ರ ಹತ್ರ ಎಲ್ಲ ಸಾರ್ಟ್ ಮಾಡ್ಕೊ.
See you man.
Call me.
ಹಾ, ಕಾಲ್ ಮೀ ಆಫ್ಟರ್ ಗೋಯಿಂಗ್. ಆಗ್ಲೇ ಬರೋಕ್ಕಾಗಲೇ ಇವಾಗ ಬಂದಿದ್ದೀನಿ ಬ್ರೋ. ಹದಿನೈದು ನಿಮಿಷ ಇರಿ ಬ್ರೋ, ಅಮ್ಮನ ಕರ್ಕೊಂಡು ಬರ್ತೀನಿ.
ಬೇಗ ಬನ್ನಿ.
ಸರಿ bro. Closing time bro?
Eight thirty.
Eight ತರ್ಟಿನಾ? ಬರ್ತೀನಿ ಬ್ರೋ. ಹಲೋ,
ಹಾ ಹೇಳಮ್ಮ.
ಬೇಗ ರೆಡಿ ಆಗು, ಹಂಗೆ ಹೋಗ್ಬೇಕು, ಇಲ್ಲ ಅಂಗಡಿ ಮುಚ್ಬಿಡ್ತಾರೆ. ಬಟ್ಟೆ ತಗೋಬೇಕು.
ಏನು ಬೇಗ ಕಿರಣ್ ಬಂದ?
ಹಾ ಬರ್ತಾವನೆ, ಬೇಗ ರೆಡಿಯಾಗಿ ಹೋಗ್ತಾ ಇವೆ ಹಂಗೆ.
ಎಲ್ಲಿಗೂ ಹೋಗೋದ್ ಬೇಡ ಬಾ, ನನ್ಗಿರೋದೇ ಸಾಕು, ಇನ್ನೊಂದ್ಸರಿ ನೋಡೋಣ.
ಏ ಇಲ್ಲ ಬಾಮ.
ಏ ಮತ್ತೆ ಮತ್ತೆ ಹೋಗಲ್ಲ.
ಬೇಡ ಬಾ, ಬಂದು ನಿಮ್ ಮನೆಗ್ ಬಂದು ಏನು ಬೇಡ, ಎಲ್ಲೂ ಹೋಗೋದ್ ಬೇಡ, ಬರ್ಲಿ,
ದುಡಿಯಾಗ ಬರೀ ಬರಕ್ ಹೇಳಲ್ಲಿ.
ಏ ಬಾಮು,
ನಂಗಿರೋದೇ ಸಾಕು. ನಾನು ಹೊಸ ತಗೊಂಡಿದ್ದೀನಿ, ನಾನು ನಾನು ಹೊಸ ಬಟ್ಟೆ ಹಾಕೊಳಕ್ ಹೋಗೋದಿಲ್ಲ.
ಅವೆಲ್ಲ ಅಂಗಡಿಗಳು ನೋಡ್ಕೊಂಡು ಬನ್ನಿ, ಓಪನ್ ಅವೇ ಬಾ.
ಮಾತಾಡ್ಕೊಂಡು ಬಂದಿದ್ದೆ ಅಂತ ಹೇಳಲೇ. ಏ ಮತ್ತೆ ಮನೆಗ್ ಬಂದ್ರೆ ಮೂರ್ ಜನ ಫಸ್ಟ್.
ಬರ್ತಾರದಿಬ್ರೆ ಕಾಲ ಕಟ್ಟು. ಅಮ್ಮಗೆ ಇಲ್ಲಿವರೆಗೂ ನಾನು ಒಂದು ಗೋಲ್ಡು ಇಸ್ಕೊಟ್ಟಿಲ್ಲ, ಇವತ್ತು ಇಸ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಹೆಂಗೋ ಒಂದು ಮಾಡಿ ಇಸ್ಕೊಳ್ಳೋಣ ಅನ್ಕೊಂಡಿದ್ದೀನಿ.
ಹ್ಞೂ ಬೇಡ, ನಂಗೆ ಇರೋದೇ ಸಾಕು, ರೆಡಿ ಮಾಡ್ಕೊಂಡಿದ್ದೀನಿ ನಾನು.
ಬಾಮ ಹೋಗೋಣ. ಏಕೆ ಏನು ಹೋಗಿ ನೋಡ್ಕೊಂಡು ಬಂದಿದ್ದೀನಿ ಬಾಮ.
ಏನು ತಗೊಳ ಕೇಳು?
ಬಟ್ಟೆಗಳು
ಬೇಡ ಬಿಡಿ, ಇವಾಗ ಇರೋದನ್ನ ಹಾಕೊತೀನಿ, ತೆಗ್ದಿಕ್ಕಿದ್ದೀನಿ ಕಾಸಿನ ಸುಮ್ಮನೆ ಬಿಡು. ಇನ್ನೊಂದ್ಸರಿ ಹೋಗೋಣ, ಇದಕ್ಕೆ ಹೋಗ್ಬೇಕಾದ್ರೆ ತಗೋಣ.
ನಿನ್ನ ಬರ್ಡೇ ನನ್ನ ಬಟ್ಟೆನ ಗಿಫ್ಟ್ ಕೊಡಿಸ್ತಾ ಇದೀನಿ ಬಾಮ್ಮ.
ಎಲ್ಲಿ
ಝೂಡಿಯೋ ಅಲ್ಲೇ.
ಟಿ ಸಿ ಪಡೆಯನಾ? ಅವನೆಲ್ಲ ಕಿರಣ್ ಅವರಲ್ಲ.
ಅವ್ನು ಹೋದ ಮನೆಗೆ, ಟೈಮ್ ಆಯಿತು ಅಂತ
ಏ ಬಟ್ಟೆ ತಂದಿದ್ನಲ್ಲ ಅವನಿಗೆ.
ಗೊತ್ತು. ಅವನಿಗೆ ನಿಜ ಟೈಮ್ ಆಗೈತೆ ಅಂತ ಮನೆಗೆ ಹೋಗ್ಲೇಬೇಕು ಅಂತಿದ್ದ, ಅದಕ್ಕೆ ಹೋದ. ಬಾ
ಬೇಡ ಬಾ ಈಗ, ಈಗ ಬೇಡ ಬಿಡು, ಇರೋದನ್ನ ಹಾಕೊಂಡೆ ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ ಜೂಡಿಯಾಗ ಹೋಗಿ.
ಬಾ ಬಾ. ಹ್ಞೂ ಕ್ಯಾನ್ಸಲ್ ಮಾಡ ಕಡೆ ಹೋಗ್ತಾ ಇಲ್ವಾ ಈ ಕಡೆ ಬಾ ಇಲ್ಲಿ. ವಾ ಆನ್ಲೈನ್ ಬುಕ್ ಮಾಡ್ಕೊಂಡಿದ್ಯಂತೆ, ಬೇಗ ವೇಲ ಕಣ್ ಬಾ.
ಅವಳು ಕಾಯ್ತಾ ಅವಳು ಕಣೋ, ಸಂಧ್ಯಾ ಅವರು.
ಯಾರು ಅವಳು?
ನಿಂಗೆ ಫೋನ್ ಮಾಡಿಲ್ವಾ?
ನನಗೆ ಬಂದಿಲ್ಲ, ಸೀನೊಂದು ಕಾಲ್ ಬಂದಿರುತ್ತೆ.
ಹ್ಞೂ
ಟೈಮ್ ಆಗ್ತಾಯಿದೆ ಗೊತ್ತು, ಬೇಗ ಮುಗಿಸ್ಕೊಂಡು ಹೋಗಿ ಬರೋಣ ಬಾ. ಅದೇನೊಂದು ಅರ್ಧ ಗಂಟೆ ಆಗುತ್ತೆ ಬಾಪ ಅಷ್ಟೇ. ಓಕೆ ಒಮ್ಮೆ ರೆಡಿ ಅದಾ
ಹ್ಞೂ ನೋಡಿ ಅದೇ
ಬಾ. ಏನಂದೆ? ಬಟ್ಟೆ ಅಂಗಡಿಗೆ
ಹೋಗಪ್ಪ.
ಮತ್ತೆ ನೀನಾ?
ಇಲ್ಲ ಹೋಗಪ್ಪ.
ಏನು ಸೀನಾ, ಬಿಸಿನಾ? ಎಷ್ಟು ಬಿಸಿ? ಇಷ್ಟು ಬ್ಯುಸಿ ಆಗೋನ? ಜನರನ್ನ ಹಿಂದೆ ಆಟ ಆಡ್ಸುವಾಗ ಮಾಡ್ಕೊಂಡು ಅಷ್ಟು ಬ್ಯುಸಿ ಆಗೋನ್ ನಮ್ಮಣ್ಣ. Patience is important.
Close it.
Hello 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 hello.
ಹೋದ್ರಾ ಚೇತಣ್ಣ? ಹೋದ್ರಾ? ನಡಿ.
ಅಯ್ಯೋ ಆಗ್ಲೇ ಕರೆದಿದ್ರಲ್ಲ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿದ್ದೆ.
ಅವ್ರ ಬ್ರದರ್
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.